ನಮಸ್ತೆ ಕನ್ನಡಿಗರೇ, ನಾನು ಏನು ಹೇಳ್ತಾ ಇದ್ದೀನಪ್ಪ ಅಂತಂದರೆ, ಇದು ಹಾಗಲಕಾಯಿ ಸಸ್ಯ. ಹಾಗಲಕಾಯಿ ಹಾಗಲಕಾಯಿ ಏನಕ್ಕೆ ಉಪಯೋಗ ಆಗುತ್ತಪ್ಪ ಅಂತಂದರೆ, ಹಾಗಲಕಾಯಿ ಪಲ್ಯ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ನೋಡಿ, ಹಾಗಲಕಾಯಿ ಚಿಕ್ಕ ಚಿಕ್ಕದಾಗಿದೆ. ಹಾಗಲಕಾಯಿ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಹಾಗಲಕಾಯಿ ಏನಕ್ಕೆ ಉಪಯೋಗ ಆಗುತ್ತಪ್ಪ ಅಂತಂದರೆ, ಹಾಗಲಕಾಯಿಯಿಂದ ದೇಹದಲ್ಲಿನ ರಕ್ತದಲ್ಲಿರುವ ಸಕ್ಕರೆ ಪ್ರಮಾಣವನ್ನು ಕಡಿಮೆ ಮಾಡುತ್ತದೆ ಹಾಗೂ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತದೆ. ಹಾಗಲಕಾಯಿಯಿಂದ ಒಳ್ಳೆ ಒಳ್ಳೆ ಒಂದು ಉಪಯೋಗ ಇದೆ ಫ್ರೆಂಡ್ಸ್. ಹಾಗಾಗಿ ಹಾಗಲಕಾಯಿಯನ್ನು ತಿನ್ನಿ. ಹಾಗಲಕಾಯಿಯಿಂದ ಹಲವಾರು ಆರೋಗ್ಯಕ್ಕೆ ಒಳ್ಳೆಯ ಒಂದು ಉಪಯೋಗ ಇದೆ ಅಂತಲೇ ಹೇಳ್ಬೋದು. ಹಾಗಾಗಿ ಎಲ್ಲರೂ ಹಾಗಲಕಾಯಿ ಬಳ್ಳಿಯನ್ನು ಹಾಕಿ ಬೆಳೆಸಿ ತಿನ್ನಿ ಅಂತ ಹೇಳ್ತಾ ನನ್ನ ಈ ಒಂದು ಮಾತನ್ನು ಮುಗಿಸುತ್ತೇನೆ. ಹಾಗಲಕಾಯಿ ತಿನ್ನಿ, ಹಾಗಲಕಾಯಿ ತಿನ್ನಿ, ಆರೋಗ್ಯವಾಗಿರಿ, ಹಾಗೆ ಖುಷಿಯಾಗಿರಿ. ಧನ್ಯವಾದಗಳು. ಬಾಯ್ ಕನ್ನಡಿಗರೇ.